ಪ್ರಾರ್ಥನೆ. ಸ್ತೋತ್ರ ಕರ್ತನೆ, ನಿಮಗೆ ಮಹಿಮೆ ಆಗಲಿ, ನಿಮ್ಗೆ ಘನತೆ ಆಗಲಿ. ಒಳ್ಳೆಯ ಸಮಯ, ಸಂದರ್ಭ, ಅವಕಾಶ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರೇ, ಈ 6 ಮಕ್ಕಳ ವಿಷಯವಾಗಿ ನಾವು ನಿನ್ನ ಸನ್ನಿಧಿಯಲ್ಲಿ ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ಈ ದಿನ ಪರಲೋಕ ರಾಜ್ಯದಲ್ಲಿ ದೊಡ್ಡ ಒಂದು ಔತಣಪ್ಪ ಕರ್ತನೆ, ಮಕ್ಕಳಿಗಾಗಿ ದೊಡ್ಡ ಒಂದು ಔತಣವನ್ನು ನೀವು ಸಿದ್ಧಪಡಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. ಇಷ್ಟು ವರ್ಷ ಕರ್ತನೆ, ಕೆಲವರು ವಯಸ್ಸು 35, 36, 40ರ ತನದ ಕರ್ತನೆ. ಯವನಸ್ಥ ಮಕ್ಕಳಂತೂ ಇವರು 16, 17 ವಯಸ್ಸು ಹಿಡ್ಕೊಂಡು ಕರ್ತನೆ 25 ವಯಸ್ಸಿನ ಒಳಗಿರ್ತಕ್ಕಂಥವ್ರಿಗೆ ಮಕ್ಕಳ ಹರಪ್ಪ ಕರ್ತನೆ. ಯವನಸ್ಥ ಮಕ್ಕಳಿಗಾಗಿ ಮತ್ತು ಇನ್ನೂ ವಯಸ್ಸು ದೊಡ್ಡ ಸ್ವಲ್ಪ ಮೇಲಿದ್ದಂಥ ವ್ಯಕ್ತಿಗೆ ಕೂಡ ನಾವು ಪ್ರಾರ್ಥಿಸ್ತೇವೆ ದೇವರೇ, ನೀನು ಮಹಿಮೆ ಪಡಿಸೋರಿಗೆ ಕರ್ತನೆ. ಯಾಕಂದರೆ ಇವರು ತಿಳಿದು ತಿಳಿಯಲ ರೀತಿಗೆ ಇಲ್ಲಿವರೆಗೆ ಅನೇಕ ವಿಷಯದಲ್ಲಿ ಇವರು ಪಾಪ ಮಾಡಿರ್ಬೋದು. ಇವರು ಮಾಡಿರ್ತಕ್ಕಂಥ ಪಾಪನೇ ಇವರಿಗೆ ಪರಲೋಕ ರಾಜ್ಯವನ್ನು ತಪ್ಪಿಸಿದಪ್ಪ ಕರ್ತನೆ. ಆದರೆ ಈ ದಿನ ನಿನ್ನ ಸೇವಕರಾಗಿ, ವಿಶ್ವಾಸಿಗಳಾಗಿ, ಭಕ್ತಾದಿ ಮಕ್ಕಳಾಗಿ, ತಾಯಿ ತಂದೆಯಾಗಿ, ಅಣ್ಣತಮ್ಮರ ಅಕ್ಕ ತಂಗಿಯರಾಗಿ ಈ ಮಕ್ಕಳಿಗೆ ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ಇವ್ರ ಪಾಪಗಳನ್ನು ಅಳಿಸ್ಬಿಡಪ್ಪ ಕರ್ತನೆ. ಇವ್ರು ಮಾಡಿರ್ತಕ್ಕಂಥ ಪ್ರತಿ ಪಾಪವನ್ನು ಅಳಿಸ್ಬಿಡು ಕರ್ತನೆ. ನಿಮ್ಮ ಅಮೂಲ್ಯ ರಕ್ತದಿಂದ ಇವರನ್ನು ತೊಳೆದು ಶುದ್ಧೀಕರಿಸಿ ಈ ದಿನ ಇವ್ರ ಜೊತೆ ಒಂದು ಹೊಸ ಒಡಂಬಡಿಕೆ ಮಾಡಿಕೊಪ್ಪ ಕರ್ತನೆ. ಇನ್ನು ಮುಂದೆ ಇವ್ರು ಯಾವ ವಿಷಯದಲ್ಲಿ ಪಾಪ, ದ್ರೋಹ, ಅಪರಾಧದಲ್ಲಿ ಬಿದ್ದೋಗದಾಗೆ ದೇವರೇ, ನಿನ್ನನ್ನು ನೋಡಿ ನಿನ್ನ ಕಡೆ ತಿರುಗಿದವರಾಗಿದ್ದು ನಡೆಯುವಾಗ ಸಹಕರಿಸು ಕರ್ತನೆ. ಇನ್ನು ಮುಂದೆ ಯಾವ ಪಾಪ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಕರ್ತನೆ. ಗಂಡಸು ಮಕ್ಕಳಾದ್ರೂ ಕುಡಿದು ತಿಂದು ಲೋಕ ರೀತಿಯಾಗಿ ಅನೇಕ ಒಂದು ನಾನಾ ಕಾರ್ಯಕ್ರಿಯೆಗಳು ಮಾಡಿದಾರಪ್ಪ ಕರ್ತನೆ. ಆದರೆ ನಿನ್ನ ಸನ್ನಿಧಿಲಿ ಗೊತ್ತು ಒಪ್ಪಿಕೊಂಡು ಬಿಟ್ಟುಕೊಡುವಾಗ ಅವ್ರಿಗೆ ನಾವು ಪ್ರಾರ್ಥಿಸ್ತೇವಪ್ಪ. ಇನ್ನು ಮುಂದೆ ಯಾವ ಥರ ಕುಡುಕುತನ, ವಂಚಿಸ್ತಕ್ಕಂಥ ಆತ್ಮ, ಬೇರೆ ಬೇರೆ ಸಂಬಂಧಪಟ್ಟಂಥ ಆತ್ಮ ಈ ಮಕ್ಕಳಿಗೆ ಶೋಧಿಸಲಕ್ಕ, ಕಾಡ್ಸಲಕ್ಕೆ ಅವಕಾಶ, ಚಾನ್ಸಸ್ ಇಲ್ಲ ದೇವರೇ. ಯಾಕಂದರೆ ನಿನ್ನ ಸನ್ನಿಧಿನ ಆಶ್ರಯಿಸಿ ಸ್ವಂತ ರಕ್ಷಕನ ನನ್ನ ದೇವರು ಯೇಸು ಸ್ವಾಮಿ ಹಣ ತಿಳ್ಕೊಂಡು ನಿನ್ನ ಕಡೆ ತಿರುಗ್ತಾ ಇದ್ದಾರಪ್ಪ ಕರ್ತನೆ. ಅದಕ್ಕಾಗಿ ನಿನ್ನ ಸನ್ನಿಧಿಯಲ್ಲಿ ನಾವು ಪ್ರಾರ್ಥಿಸ್ತಾ ಕರ್ತನೆ. ಈ ಮಕ್ಕಳೊಳಗೆ ಯಾವುದೂ ಪಾಪ ಇರ್ಲಿಕ್ಕೆ ಅವಕಾಶ ಇಲ್ಲ ಕರ್ತನೆ. ಪಿತೃಗಳು ಮಾಡಿರ್ತಕ್ಕಂಥದ್ದು ಇಲ್ಲಿವರೆಗೆ ಬಂದಿರ್ಬೋದು, ಆದರೆ ಇವ್ರಲಿಂದ ಸಮಾಪ್ತಿ ಮಾಡಪ್ಪ ಕರ್ತನೆ. ಯಾಕಂದರೆ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ರಕ್ಷಣೆ ಸಿಕ್ಕರೆ ಸಾಕು, ಆ ಕುಟುಂಬಕ್ಕೆ ನಾನು ರಕ್ಷಿಸ್ತಾ ಅಂತ ಹೇಳಿದಿರಿ. ಆ ಕುಟುಂಬದವರು ಎಲ್ಲರಿಗೂ ರಕ್ಷಣೆ ಕೊಡ್ತಾ ಅಂತ ಹೇಳಿದ್ರಿ ಕರ್ತನೆ. ಅದಕ್ಕೆ ಅವ್ರ ಕುಟುಂಬದಲ್ಲಿ ಒಬ್ಬೊಬ್ಬರಾಗಿ ರಕ್ಷಣೆ ಹೊಂದಿರುವಾಗ ಅಥವಾ ಒಂದೊಂದು ಕುಟುಂಬದಲ್ಲಿ ಇಬ್ಬರಾಗಿ ರಕ್ಷಣೆ ಹೊಂದಿರುವಾಗ ಇವ್ರ ಮುಖಾಂತರವಾಗಿ ಇವ್ರ ಕುಟುಂಬಕ್ಕೆಲ್ಲ ರಕ್ಷಣೆ ಆಗಲಪ್ಪ ಕರ್ತನೆ. ಇವ್ರ ಕುಟುಂಬಕ್ಕೆಲ್ಲ ರಕ್ಷಣೆವಾಗಲಿ ಕರ್ತನೆ. ಈ ಮಕ್ಕಳ ವಿಷಯವಾಗಿ ಪ್ರಾರ್ಥಿಸ್ತಕ್ಕಂಥ ಪ್ರತಿಯೊಬ್ಬರನ್ನ ಪ್ರಾರ್ಥಿಸ್ತಾ ಇವರು ಪ್ರತಿಫಲ ಆಶೀರ್ವಾದ ಹೊಂದುವಾಗೆ ಸಹಕರಿಸಿ. ಹೌದು, ನಾವೇ ನೋಡಿದೆವು, ಇವರು ಒಪ್ಪಿಕೊಂಡು ಬಿಟ್ಟುಕೊಟ್ಟು ದೀಕ್ಷಾಸ್ನಾನ ತೆಗೆದುಕೊಂಡರೆಂಬುದಾಗಿ ಒಂದು ದೊಡ್ಡ ಸಾಕ್ಷಿ ಇರೋ ಕರ್ತನೆ. ಇದಕ್ಕಿಂತ ಮೇಲೆ ಯಾವುದಿಲ್ಲಪ್ಪ ಕರ್ತನೆ. ಯಾಕಂದರೆ ನಾವು ಹಿರಿಯರಾಗಿದ್ದು ಈ ಮಕ್ಕಳಿಗೆ ನಾವು ಪ್ರಾರ್ಥನೆ ಮಾಡ್ತಾಯಿದ್ದೆವು, ಕ್ಷಮಿಸು ಕರ್ತನೆ, ಈ ಮಕ್ಕಳಿಗೆ ರಕ್ಷಿಸು ಕರ್ತನೆ. ಪ್ರಾರ್ಥನೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರ ಜೀವಿತಲ್ಲೂ ಕೂಡ ಒಂದೊಂದು ವಿಧವಾಗಿ ಅದ್ಭುತ ಮಾಡು, ಒಂದೊಂದು ವಿಧವಾಗಿ ನೀನು ಸೂಚಕ ಕಾರ್ಯಗಳು ಮಾಡ್ತೀಯ ಎಂಬುದಾಗಿ ನಿನ್ನ ಸನ್ನಿಧಿಯಲ್ಲಿ ನಾವು ಪ್ರಾರ್ಥಿಸ್ತೇವಪ್ಪ ಕರ್ತನೆ. ದೇವರೇ, ಮಕ್ಕಳ ಜೀವಿತ ಕಟ್ಟಲ್ಪಡುವಾಗ ಇದನ್ನ ಹಿಡಿದು ದೇವರೇ ಒಂದು ಸಮೃದ್ಧಿ ಉಳ್ಳವರಾಗಿದ್ದು ಜೀವಿಸುವಾಗ ನೀ ಕಾರ್ಯ ಮಾಡು.
ಇನ್ನು ಮುಂದೆ ಮಕ್ಕಳು ಯಾವ ಪಾಪ ದ್ರೋಹ ಅಪರಾಧದಲ್ಲಿ ಬಿದ್ದೋಗ್ಲಿಕ್ಕೆ ಅವಕಾಶ ಚಾನ್ಸಸ್ಸು ಇಲ್ಲೇ ಇಲ್ಲ ಕರ್ತನೆ. ಅದಕ್ಕೆ ನೀನು ಸಮರ್ಪಣೆ ಮಾಡ್ತೇವಪ್ಪ. Thank you Jesus. Come to Holy Spirit in the name of Jesus. ಹೌದು ದೇವ. Glory, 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 glory. ಈ ಮಕ್ಕಳಿಗೆ ನಾವು ಪ್ರಾರ್ಥಿಸ್ತೇವೆ ದೇವರೇ, ನೀ ಆಶೀರ್ವಾದ ಮಾಡು. Thank you Lord. ಊರೇ ಕೈಗಳೆತ್ತಿ ಕಣ್ಣೀರಿನಿಂದ ಆರಾಧಿಸುವೆ, ಮೊಳಕಾಲೂರಿ ಕೈಗಳೆತ್ತಿ ಕಣ್ಣೀರಿನಿಂದ ಆರಾಧಿಸುವೆ, ಆರಾಧಿಸುವೆ ನಾನು, ಆರಾಧಿಸುವೆ ನಾನು, ಆರಾಧಿಸುವೆ ನಾನು, ಆರಾಧಿಸುವೆ ನಾನು. ಮೊಳಕಾಲೂರಿ ಕೈಗಳೆತ್ತಿ ಕಣ್ಣೀರಿನಿಂದ ಆರಾಧಿಸುವೆ, ಮೊಳಕಾಲೂರಿ ಕೈಗಳೆತ್ತಿ ಕಣ್ಣೀರಿನಿಂದ ಆರಾಧಿಸುವೆ. ಹೌದು ಕರ್ತನೆ, ನಾವು ಮಕ್ಕಳಿಗೋಸ್ಕರ ನಾವು ಪ್ರಾರ್ಥಿಸ್ತೇವಪ್ಪ. ಇವರ ಪಾಪ ಶಾಪ ದ್ರೋಹ ಅಪರಾಧಗಳೆಲ್ಲ ಅಳಿಸಿಬಿಡಪ್ಪ ಕರ್ತನೆ. ಏನಾದರೂ ಸಮಸ್ಯೆ ವಂಚನೆಗಳಿದ್ರು ಕೂಡ ದೇವರೇ ಅದು ಪರಿಹಾರ ಮಾಡು. ಇನ್ನು ಮುಂದಿನ ಮಕ್ಕಳು ಯಾವ ಪಾಪದಲ್ಲಿ ಶಾಪ ದ್ರೋಹ ಅಪರಾಧದಲ್ಲಿ ಬಿದ್ದೋಗ್ಲಕ್ಕೆ ಅವಕಾಶ ಚಾನ್ಸಸ್ ಇಲ್ಲೇ ಇಲ್ಲ ಕರ್ತನೆ. ನಿನ್ನಿಂದ ಈ ಮಕ್ಕಳು ಉನ್ನತ ಸ್ಥಾನಮಾನಕ್ಕೆ ಬರುವಾಗೆ ನೀ ಸಹಕರಿಸು. ಯೌವನ ಕಾಲ ನೀನು ಸಮರ್ಪಣೆ ಮಾಡ್ತಿದ್ದಾರೆ ಕರ್ತನೆ. ಮುಪ್ಪಿನ ವಯಸ್ಸುವರೆಗೆ ನೀನೇ ಆಧಾರನಾಗಿದ್ದು ನಡೆಸಪ್ಪ ಕರ್ತನೆ. ನಿನ್ನ ಮಹಿಮೆ ಆಗುವ ರೀತಿಯಲ್ಲಿ ಕರ್ತನೆ. ಎಲಿಯನ ಹಾಗೆ ಪ್ರಾರ್ಥಿಸುವೆ, ಎಲೀಷನ ಹಾಗೆ ಪ್ರಾರ್ಥಿಸುವೆ, ಎಲಿಯನ ಹಾಗೆ ಪ್ರಾರ್ಥಿಸುವೆ, ಎಲೀಷನ ಹಾಗೆ ಪ್ರವಚಿಸುವೆ. ಲೋಕದ ಬೆಂಕಿಯನ್ನು ಭೂಮಿಯ ಮೇಲೆ ನಾ ತರುವೆ, ಪರಲೋಕದ ಬೆಂಕಿಯನ್ನು ಭೂಮಿಯ ಮೇಲೆ ನಾ ತರುವೆ, ಆರಾಧಿಸುವೆ ನಾನು, ಆರಾಧಿಸುವೆ ನಾನು, ಆರಾಧಿಸುವೆ ನಾನು, ಆರಾಧಿಸುವೆ ನಾನು. ಮೊಳಕಾಲೂರಿ ಕೈಗಳಕ್ಕೆ ಕಣ್ಣೀರಿನಿಂದ ಆರಾಧಿಸುವೆ, ಮೊಳಕಾಲೂರಿ ಕೈಗಳಕ್ಕೆ ಕಣ್ಣೀರಿನಿಂದ ಆರಾಧಿಸುವೆ, ನಿಂದ ಆರಾಧಿಸುವೆ, ಆರಾಧಿಸುವೆ. ಹೌದು ಕರ್ತನೆ, ಈ ಮಕ್ಕಳಿಗೆ ನಾವು ದೇವರೇ ನಿನ್ನ ಸನ್ನಿಧಿಗೆ ಒಪ್ಪಿಸಿಕೊಟ್ಟಿದ್ದೆವು. ಆರಾಧನೆ ಮಾಡಿ ಪ್ರಾರ್ಥನೆ ಮಾಡಿ ನಿನ್ನ ಒಪ್ಪಿಸಿಕೊಟ್ಟಿದ್ದೇವಪ್ಪ ಕರ್ತನೆ. ಇನ್ನು ಮುಂದೆ ಮಕ್ಕಳು ಜೀವಿತ ಕಟ್ಟಲ್ಪಡುವ ಹಾಗೆ, ನಿನ್ನ ಕೃಪೆಗಾಗಿ ಮಕ್ಕಳು ಜೀವಿಸುವ ಹಾಗೆ, ತಮ್ಮನ್ನು ರಕ್ಷಿಸಿಕೊಂಡು ಅನೇಕ ಆತ್ಮ ರಕ್ಷಣೆ ಕೊಡುವ ಹಾಗೆ ನೀನು ಸಹಕರಿಸಿ ಎಂಬುದು ನಾವು ಪ್ರಾರ್ಥಿಸ್ತಾ, ಈಗೋ ಏಸಪ್ಪ ನಿನ್ನ ಮಕ್ಕಳು ನಿನ್ನ ಹಸ್ತಕ್ಕೆ ನಾವು ಒಪ್ಪಿಸಿಕೊಟ್ಟಿದ್ದೆವು. ನೀನು ಅದ್ಭುತ ಮಾಡಿದಕ್ಕಾಗಿ ಸ್ತೋತ್ರ. ಇನ್ನೂ ಯಾರಾದರ ಇನ್ನೂ ದೀಕ್ಷಾಸ್ನಾನ ತೆಗೆದುಕೊಳ್ತಕ್ಕಂಥವ್ರು, ಅಯ್ಯ ದೇವ ನನಗೂ ಕೂಡ ರಕ್ಷಣೆ ಬೇಕು ಅಂಬೋರು ಎದುರು ಕರ್ತಾನೆ, ಮತ್ತು ಅವರು ಕೂಡ ರೆಡಿ ಮಾಡಿ ಸಿದ್ಧಪಡಿಸಿ ಎಂಬುದನ್ನು ಸನ್ನಿಧಿಯಲ್ಲಿ ನಾವು ಪ್ರಾರ್ಥಿಸ್ತೇವೆ ಕರ್ತಾನೆ. ಮಾತ್ರವಲ್ಲದೆ ಮಕ್ಕಳು ದೀಕ್ಷಾಸ್ನಾನ ತೆಗೆದುಕೊಂಡು ಸುಮ್ಮನೆ ಕೊಡ್ತಕ್ಕಂಥದ್ದು ಸರಿಯಲ್ಲ. ನಿನ್ನಲ್ಲಿ ಭಯಭಕ್ತಿ ಉಳ್ಳವರಾಗಿದ್ದು, ಆಸಕ್ತಿ ಉಳ್ಳವರಾಗಿದ್ದು, ಅದ್ಭುತ ಕಾರ್ಯ ನೋಡಿ ತನ್ನ ಹತ್ರ ರಕ್ಷಿಸಿಕೊಂಡು ಅನೇಕ ಆತ್ಮ ರಕ್ಷಣೆಗಾಗಿ ತವಕ ಪಡುವ ಹಾಗೆ ಕೂಡ ನೀವು ಕೃಪೆ ತೋರಿಸಿ ಎಂಬುದನ್ನು ನಾವು ಪ್ರಾರ್ಥಿಸ್ತೇವೆ. ಮತ್ತು ಗೊತ್ತು ಹೇಳ್ತಕ್ಕಂಥ ವಾಕ್ಯದಲ್ಲಿ ಬಲಶಕ್ತಿ ಇದೆ ದೇವರೇ. ನಾನು ಬಲಹೀನನಾಗಿದ್ದ ಕರ್ತನೆ, ವಾಕ್ಯ ಹೇಳುವಾಗ ನಿನ್ನ ಮೊದಲು ಮಾತಾಡಿ, ನನ್ನ ಬಾಯಿ ಬಾಯಿ ತುಟಿ ನಾಲ್ಕು ಇಳಿದು ನಮ್ಮೆಲ್ಲರಿಗೆ ಮಾತಾಡ್ರಿ. ನೀನು ಮಾತಾಡೋದ್ರೆ ನೀನು ಬರುವವರು ನಾವು ಸಿದ್ಧವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಮತ್ತು ನಾವು ಬದುಕಿಕೊಂಡಿರ್ಲಿಕ್ಕೆ ಅವಕಾಶ ಇದೆ ಕರ್ತನೆ. ಅದಕ್ಕೆ ವಾಕ್ಯದೊಟ್ಟಿಗೆ ಅದ್ಭುತವಾಗಿ ಮಾತಾಡ್ತಾರೆ ಎಂಬುದಾಗಿ ನಜರತ್ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥಿಸಿ ನಮ್ಮ ರಕ್ಷಕ. ಆಮೇನ್, ಆಮೇನ್, ಆಮೇನ್. ಕರ್ತನನ್ನು ನೀವು ಆಶ್ರಯಿಸಿ ಮತ್ತು ನಾವು ದೇವರಲ್ಲಿ ಸೇರಿರ್ತಕ್ಕಂಥದ್ದು ಉತ್ತಮ ಅದ್ಭುತ ಎಂಬುದನ್ನು ತಿಳ್ಕೊಂಡು ದೇವರ ಕಡೆ ತಿರುಗಿಕೊಂಡವರಾಗಿದ್ದೀರಿ. ದೇವರು ನಿಮ್ಮ ಜೀವಿತದಲ್ಲಿ ಅನೇಕೊಂದು ಅದ್ಭುತ ಸೂಚಕ ಕಾರ್ಯಗಳನ್ನು ಮಾಡ್ತಕ್ಕಂಥನಾಗಿದ್ದಾನೆ. ಯಾಕಂದರೆ ನೀವು ಇನ್ಮುಂದು ಯಾವ ದುಷ್ಪ್ರೇರಣೆಗೆ ಒಳಗಾಗಲಿಕ್ಕೆ ಅವಕಾಶ ಚಾನ್ಸಸ್ಸು ಇಲ್ಲೇ ಇಲ್ಲ. ದೀಕ್ಷಾಸ್ನಾನ ತೆಗೆದುಕೊಂಡ ಮೇಲೆ ಇದು ಇವಾಗ ಹೇಗಿದ್ದರೆ ತೆಗೆದುಕೊಂಡ ಮೇಲೆ ಹೇಗಿರಬೇಕೆಂಬುದಾಗಿ ಸ್ವಲ್ಪ ಹೊತ್ತಿಗೆ ನಾನು ನಿಮ್ಮನ್ನು ದೇವರ ಸಂದೇಶವನ್ನು ಕೊಡ್ತಕ್ಕಂಥನಾಗಿದ್ದೇನೆ. ಅದಕ್ಕೆ ನೋಡ್ರಿ, ಇಲ್ಲಿ ಗಲಾತ್ಯದವರಿಗೆ 5ನೇ ಅಧ್ಯಾಯ ಅದರ 13ನೇ ವಚನ. ಸಹೋದರರೇ, ನೀವು ಸ್ವತಂತ್ರರಾಗಿ ಇರಬೇಕೆಂದು ದೇವರು ನಿಮ್ಮನ್ನು ಕರೆದನು, ಆದರೆ ನಿಮಗಿರುವ ಸ್ವತಂತ್ರವನ್ನು ಶರೀರಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ ಎಂಬುದಾಗಿ.
ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು. ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ.
ಅದಕ್ಕೆ ದೇವರು ನಿಮ್ಗೆ ಯಾಕೆ ಕರೆದಾನಂದರೆ ಸ್ವತಂತ್ರರಾಗಿ ನೀವು ಇರಬೇಕೆಂಬುದಾಗಿ. ಅಂದರೆ ಸ್ವತಂತ್ರವಾಗಿರ್ಬೇಕೆಂಬುದಾಗಿ ದೇವರು ನಮಗೆ ಯಾಕೆ ಕರೆದಾನಂದರೆ, ನಾವು ಹಿಂದಿನ ಕಾಲದಲ್ಲಿ ನಾವು ಕತ್ತಲಾಗಿದ್ದೆವು. ಎಫೆಸದವ್ರಿಗೆ ಬರೆದಂಥ ಪತ್ರಿಕೆಯಲ್ಲಿ 5ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ, ನಾವು ಹಿಂದಿನ ಕಾಲದಲ್ಲಿ ಕತ್ತಲಾಗಿದ್ದಿದ್ದೆವು. ಅಂದರೆ ಹಿಂದಿನ ಕಾಲ ನಮಗೆ ಗೊತ್ತಿದ್ದಿಲ್ಲ, ತಿಳಿದು ತಿಳಿಯದ ರೀತಿಗೆ ಏನೇನೋ ನಾವು ಮಾಡಿದ್ದೆವು. ಅದಕ್ಕೆ ನಾವು ಮಾಡಿರ್ತಕ್ಕಂಥದ್ದೆಲ್ಲ ನಾವು ಒಪ್ಪಿಕೊಂಡು ಅವೆಲ್ಲ ಬಿಟ್ಟುಕೊಟ್ಟು ಈಗ ನಾವೇನಾಗ್ಲತ್ತಿದ್ದೆವು, ಕ್ರಿಸ್ತನನ್ನು ಧರಿಸಿಕೊಳ್ಳುತ್ತಿದ್ದೆವು. ಕ್ರಿಸ್ತನನ್ನು ಧರಿಸಿಕೊಂಡಾಗ ಕ್ರಿಸ್ತನು ಬೆಳಕಾಗಿದ್ದನು, ನೀವು ಆತನ ಮಕ್ಕಳಾಗಿರ್ತಕ್ಕಂಥ ನೀವು ಕೂಡ ಬೆಳಕಿನವರಾಗಿ ಅಂತ ನೋಡಿಕೊಳ್ಬೇಕು. ಯಾವುದು ಕತ್ತಲಾಗಲಿ, ಕಲ್ಮಶವಾಗಲಿ, ಯಾವುದು ಇನ್ನೊಬ್ಬರ ವಿಷಯದಾಗ ಹಿಂದೆ ಆಡ್ತಕ್ಕಂಥದ್ದಾಗಲಿ, ಇನ್ನೊಬ್ಬರ ವಿಷಯ ಸುಳ್ಳಾಡಿರೋ ವಂಚಿಸ್ತಕ್ಕಂಥದ್ದಾಗಲಿ, ಇನ್ನೊಬ್ಬರಿಗೆ ಹಾಳು ಮಾಡ್ತಕ್ಕಂಥದ್ದಾಗಲಿ, ಈ ಲಕ್ಷಣಗಳು ನಿಮ್ಮೊಳಗೆ ಇರ್ಲಕ್ಕೆ ಅವಕಾಶ ಚಾನ್ಸಸ್ಸು ಇಲ್ಲೇ ಇಲ್ಲ. ನೀವು ಸ್ವಂತಾಗಿ ನಾ ಜೀವಿಸ್ಲತ್ತೆ ಎಂಬ ಉದ್ದೇಶ ಇಟ್ಕೊಂಡು ನೀವು ಏನು ಮಾಡಬೇಕು, ನೀವು ಜೀವಿಸ್ತಕ್ಕಂಥರಾಗಿರ್ಬೇಕು. ಕೆಲವರು ಯೌವನಸ್ಥರು ನೋಡ್ತೇವೆ, ತಾಯಿ ಮೇಲೆ ತಂದೆ ಮೇಲೆ ಭಾರ ಹಾಕಿರ್ತಾರೆ, ಕೆಲವರು ಕುಟುಂಬ ಮೇಲೆ ಭಾರ ಹಾಕ್ತಾರೆ. ನೀವು ನಿಮಗೆ ಯವನ ಕಾಲದ ನೀವು ವಿದ್ಯಾಭ್ಯಾಸ ಮುಗಿದೋಗ್ಯದ, ನೀವು ಎಜುಕೇಷನ್ ಮುಗಿದೋಗ್ಯದ ಕಂಪ್ಲೀಟ್ಲಿ, ನೀವೊಂದು ಉದ್ಯೋಗ ಮಾಡ್ತಕ್ಕಂಥರಾಗಿದ್ದೀರಿ, ಮತ್ತು ನೀವು ಉದ್ಯೋಗದ ಬರ್ದಿರ್ತಕ್ಕಂಥ ಹಣವಾಗಲಿ, ನೀವು ಬೇರೆ ಬೇರೆ ಆಸ್ಪದ ಸಮಸ್ಯೆಗಳನ್ನ ಬಳಸ್ಕೊಂಡು ಮತ್ತು ತಿರುಗಿ ನೀವು ತಾಯಿ ತಂದೆ ಮೇಲೆ ಭಾರ ಹಾಕ್ತೀರ ಅಂದ್ರೆ ಕೂಡ ಅದು ಸರಿಯಾದದಿಲ್ಲ. ಅದು ಸ್ವತಂತ್ರವಾಗಿ ಜೀವನ ಮಾಡ್ತಕ್ಕಂಥದ್ದಲ್ಲ. ಯಾಕಂದರೆ ನಿಮಗಿರ್ತಕ್ಕಂಥದ್ದು ಸಮಯವೆಲ್ಲ ನೀವು ದೇವ್ರಿಗೆ ಕೊಟ್ಟಿರಿ, ಅವಕಾಶ ದೇವ್ರಿಗೆ ಕೊಟ್ಟಿರಿ, ನೀವು ದೇವರ ಮಕ್ಕಳಾಗಿ ನೀವು ಅಧಿಕಾರ ಉಳ್ಳವರಾಗಿದ್ದೀರಿ. ದೇವರ ಮಕ್ಕಳ ಗುಣಲಕ್ಷಣಗಳು ಹೇಗಿರಬೇಕು ಆ ಥರ ನಡ್ಕೊಳ್ಳೋಕೆ ನೀವು ಪ್ರಯಾಸ ಪಡಬೇಕು ಹೊರತು ಲೋಕಕ್ಕೆ ಸಂಬಂಧಪಟ್ಟದ್ದಲ್ಲ. ಅದಕ್ಕೆ ಹೇಳ್ತಾನೆ ಇಲ್ಲಿ, ಶರೀರ ದಿನ ಸ್ವಭಾವಕ್ಕೆ ನೀವು ಆಸ್ಪದ ಕೊಡಬಾರ್ದು. ಇವಾಗ ದೀಕ್ಷಾಸ್ನಾನ ತಗೊಂಡ್ಮೇಲೆ ಲೋಕಕ್ಕೆ ನೀವು ಅವಕಾಶ ಕೊಡಬಾರ್ದು. ಲೋಕದಲ್ಲಿ ವ್ಯರ್ಥ ಮಾತಾಡೋದಕ್ಕಾಗಿ, ಹಿಂದೆ ಮಾತಾಡೋದಕ್ಕಾಗಲಿ, ಅಥವಾ ಲೋಕದಲ್ಲಿರ್ತಕ್ಕಂಥ ದುಂದವತನ, ಕುಡ್ಕೋತನ, ಮೋಸ, ವ್ಯಭಿಚಾರ, ಕಳ್ಳತನ, ಇಂಥದಕ್ಕೆ ನೀವು ಅವಕಾಶ ಕೊಡ್ಲಕ್ಕ ಇಲ್ಲಿ ಗೊತ್ತಿನ ಹಿಡಿದು ನಿಮ್ಗೆ ಇಲ್ಲೇ ಇಲ್ಲ. ಯಾಕಂದರೆ ನೀವು ಗೊತ್ತಿರೋದು ನೀವು ದೇವರ ಮಕ್ಕಳೆಂಬುದಾಗಿ, ದೀಕ್ಷಾ ಸ್ನಾನ ಎಂಬುದಾಗಿ ನಿಮಗೊಂದು ಮುದ್ರೆ ಅದ. ಯಾಕಂದರೆ ಮಾರ್ಕಂಬರ್ ಸುವಾರ್ತೆ 16ನೇ ಅಧ್ಯಾಯ 16, 17, 18 ವಚನ ಹೇಳಿದ ಪ್ರಕಾರ, ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವ ರಕ್ಷಣೆ ಹೊಂದುವನು, ನಂಬದೇ ಅವನು ದಂಡನೆ ಗುರುವಗನು. ನಂಬುವುದರ ಮುಖಾಂತರ ಈ ಸೂಚಕ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಜರುಗುತ್ತವೆ. ಅದ್ಭುತ ಒಂದು ಶಕ್ತಿ, ಅದ್ಭುತ ವರಗಳು ನಿಮಗೆ ಕೊಟ್ಟನು. ಹಾವುಗಳು ಎದುರುಗಳು ನಿಮಗೆ ವಿಷಪದಾರ್ಥ ಸೇವನೆ ಮಾಡಿದ್ರೆ ನಾವು ರೋಗಿಗಳ ಮೇಲೆ ಕೈ ಇಟ್ಟು ನೀವು ಪ್ರಾರ್ಥನೆ ಮಾಡುವಾಗ ರೋಗದಲ್ಲಿದ್ದಂಥವ್ರು ಬಿಡುಗಡೆ ಆಯ್ತಾರೆ, ಸ್ವಸ್ಥತೆ ಅಂತಾರೆ, ಒಳ್ಳೆಯ ಆರೋಗ್ಯ ಹೊಂದಲಿಕ್ಕೆ ಒಂದು ಅವಕಾಶ ಅವ್ರಿಗೆ ಅದ. ನಿಮಗೊಂದು ಅಂತ ಒಂದು ಶಕ್ತಿ ದೇವರು ಕೊಟ್ಟಾನ. ಆದರೆ ಅದರ ಅನುಸಾರವಾಗಿ ನೀವು ಶರೀರ ದಿನ ಭಾವಕ್ಕೆ ಸಂಬಂಧಪಟ್ಟವರ ವ್ಯಕ್ತಿಗಳು ಗೊತ್ತು ನೋಡೋದು ನೀವು ಇಲ್ಲೇ ಇಲ್ಲ. ಇಲ್ಲಿವರೆಗೆ ಮಾಡಿರ್ಬೋದು. ಹೆಣ್ಮಕ್ಳು, ಸಣ್ಣ ಮಕ್ಕಳು ಇದ್ದೀರಿ ನೀವೆಲ್ಲ, ನಿಮ್ಮ ತಾಯಿ ತಂದೆಗೆ ಇಲ್ಲ ಇಲ್ಲ ನಂಗೆ ಇದು 100% ಇದು ನೀವು ಇಸ್ಕೊಳ್ಳೇಬೇಕಿದ್ರೆ ನಂಗೆ ಆಗಲ್ಲ ನೋಡಿ ಎಂಬ ಶಬ್ದ ಕೂಡ ನಿಮ್ಮ ಒಳಗೆ ಗೊತ್ತು ಹಿಡಿದು ಬರಬಾರ್ದು. ಇದೆಲ್ಲ ನೀವು ಸಮಾಪ್ತಿ ಮಾಡಬೇಕು.
ತಾಯಿ ತಂದೆಗೆ ಅಧೀನವಾಗಿರ್ಬೇಕು, ತಾಯಿಗೆ ಅಧೀನವಾಗಿರ್ಬೇಕು, ತಂದೆಗೆ ಅಧೀನವಾಗಿರ್ಬೇಕು. ನಿಮಗಿರ್ತಕ್ಕಂಥ ಹಿರಿಯರು, ನಿಮ್ಮ ಅಣ್ಣ ಅಥವಾ ನಿಮ್ಮ ಅಕ್ಕ ಅಥವಾ ನಿಮ್ಮ ಮನೆಗೆ ಮಾಮ, ಇವ್ರು ಯಾರ್ಯಾರು ನಿಮ್ಗಿಂತ ದೊಡ್ಡವ್ರು ಯಾರನ್ನೋ ಅವ್ರಿಗೆ ನೀವು ಅಧೀನವಾಗಿರ್ಬೇಕು. ಸಭೆದಾಗ ಕೂಡ ನಿಮ್ಗಿಂತ ದೊಡ್ಡವ್ರು ಹಿರಿಯರು ಅಂದ್ರೆ ಅವರು ಕೂಡ ನೀವು ಅಧೀನವಾಗಿರ್ಬೇಕು. ಸಭೆದಾಗ ಕೂಡ ಇರ್ತಕ್ಕಂಥವ್ರು ಕೂಡ ನಿಮ್ಮ ಅಣ್ಣ ತಮ್ಮರ ಅಕ್ಕ ತಂಗಿಯರೇ. ತಂದೆ ವಯಸ್ಸಂದ್ರೆ ತಂದೆ ವಯಸ್ಸದವ್ರಾಗಿರ್ಬೇಕು, ಅವ್ರ ಮುಂದೆ ಮಕ್ಕಳಾಗಿರ್ಬೇಕು. ತಾಯಿ ವಯಸ್ಸಂದ್ರೆ ಆ ತಾಯಿ ವಯಸ್ಸಿನ ಮುಂದೆ ಮಕ್ಕಳಾಗಿರ್ಬೇಕು. ಅಕ್ಕನ ವಯಸ್ಸಲ್ಲಂದ್ರೆ ಅಕ್ಕನ ಮುಂದೆ ತಂಗಿ ಆಗಿರಬೇಕು. ಅಣ್ಣನ ವಯಸ್ಸಂದ್ರೆ ಅವನ ಮುಂದೆ ತಂಗಿ ಆಗಿರ್ಬೇಕು. ತಮ್ಮನ ವಯಸ್ಸಂದ್ರೆ ಆ ತಮ್ಮಗ ಅಕ್ಕ ಅಣ್ಣ ಆಗಿ ನೀವು ಇರ್ಲಕ್ಕೆ ನೀವು ಕೋಶಿಸ್ ಮಾಡಬೇಕು. ಅದಕ್ಕಾಗಿ ಶರೀರ ದಿನಕ್ಕೆ ಸಂಬಂಧಪಟ್ಟಂಥ ಭಾವನೆಗಳು ನಿಮ್ಮೊಳಗಿರ್ಲಕ್ಕೆ ಅವಕಾಶ ಇಲ್ಲ. ದೇವರ ಮಕ್ಕಳು ದೇವರ ಮಕ್ಕಳಾಗೆ ನೀವು ಇದು ನಡೆದು ನೀವೇನು ಮಾಡಬೇಕು, ನೀವು ಜೀವನ ಮಾಡೋದಕ್ಕೊಂದು ಅವಕಾಶದ ಪ್ರಿಯರೇ. ಅದೇ ಗಲಾತ್ಯದವರಿಗೆ 5ನೇ ಅಧ್ಯಾಯ 25ನೇ ವಚನ, ನಾವು ಆತ್ಮನಿಂದ ಜೀವಿಸುತ್ತಿರಲಾಗಿ ಆತ್ಮ ನನ್ನ ಅನುಸರಿಸಿ ನಡೆಯೋಣ.
ಆತ್ಮನಿಂದ ಜೀವಿಸುತ್ತಿರಲಾಗಿ ಆತ್ಮ ತನ್ನನುಸರಿಸಿ ನಡೆಯೋಣ. ಅಹಂಕಾರಿಗಳು ಒಬ್ಬರನ್ನೊಬ್ಬರು ಕೆಣಕುವವರು, ಒಬ್ಬರ ಮೇಲೊಬ್ಬರು ಮತ್ಸರವುಳ್ಳವರು ಆಗದೇ ಇರೋಣ.
ಅಹಂಕಾರಿಗಳು ಒಬ್ಬರನ್ನೊಬ್ಬರು ಕೆಣಕುವವರು, ಒಬ್ಬರ ಮೇಲೊಬ್ಬರು ಮತ್ಸರವುಳ್ಳವರು ಆಗದೇ ಇರೋಣ. ಇನ್ನೊಬ್ಬರು ವಿಷಯವಾಗಿ ಅದಕ್ಕೆ ಹೇಳ್ತಾರೆ ಇಲ್ಲಿ, ನೀವು ದೀಕ್ಷಾಸ್ನಾನ ತೆಗೆದುಕೊಂಡ್ರೆ ಅಂದ್ರೆ ದೇವರು ಆತ್ಮದ ಅನುಸಾರವಾಗಿ ನೀವು ಜೀವಿಸೋದಕ್ಕಾಗಿ ಪ್ರಯತ್ನ ಪಡಬೇಕು. ದೇವರ ಆತ್ಮ ನಿಮ್ಮನ್ನು ಏನು ತಿಳಿಸ್ತಾನೋ ಅದರ ಅನುಸಾರವಾಗಿ ನಡೆಯೋದಕ್ಕಾಗಿ ನೀವು ಪ್ರಯತ್ನ ಪಡಬೇಕು. ಮತ್ತು ನೀವು ಯಾವಾಗಲೂ ಒಂದು ಪ್ರತಿಜ್ಞೆ ನಿಮ್ಮ ಮನೆಯಲ್ಲಿ ಮಾಡ್ಕೊಂಡಿರ್ಬೇಕು. ಮೊದಲನೇದು ಒಂದು ಮನೆಯಲ್ಲಿ ಒಂದು ಬಲಿಪೀಠ ಅಂದರೆ ನೀವು ಒಂದು ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಸ್ಥಳ ನಿಮಗಾಗಿ ನೀವು ಫಿಕ್ಸ್ ಇರಬೇಕು. ಮುಂಜಾನೆ ಎದ್ದ ತಕ್ಷಣ ಮೊದಲನೇದು ಅವಕಾಶ ದೇವರಿಗೆ ಕೊಡಬೇಕು. ಮೊದಲನೇ ಎದ್ದ ತಕ್ಷಣ ಆ ಸ್ಥಳದಲ್ಲಿ ಹೋಗಿ ಒಂದು ಸಣ್ಣ ಒಂದು ಪ್ರಾರ್ಥನೆ, ದೇವರೇ ರಾತ್ರಿ ಸುಖವಾಗಿ ನಿದ್ರೆ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ಅಂಥೇಳಿ ಅದ್ರ ವಿಷಯ ಒಂದು ಪ್ರಾರ್ಥನೆ. ತಿರುಗಿ ಸ್ನಾನ ಮಾಡ್ಕೊಂಡ್ಮೇಲೆ ವ್ಯಕ್ತಿತ್ವಗಾರ 100% ಪ್ರಾರ್ಥನೆ ಮಾಡ್ಕೊಳ್ಳೇಬೇಕು ನೀವು. ಮತ್ತು ತಿರುಗಿ ಮಧ್ಯಾಹ್ನ ಕೆಲಸ ಕಾರ್ಯ ಎಲ್ಲ ಮುಗಿಸ್ಕೊಂಡು ಉದ್ಯೋಗ ಇರ್ತದ, ಜಾಬಿಗೆ ಹೋಗ್ತೀರಿ ಅಥವಾ ಎಲ್ಲೋ ಕೆಲಸಕ್ಕೆ ಅಡಿಗಡಿ ಕೆಲಸಕ್ಕೆ ಹೋಗ್ತೀರಿ, ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರು ಕಾಲೇಜ್ ಸ್ಕೂಲ್ಗೆ ಹೋಗ್ತೀರಿ, ನಿಮ್ಗೆ ಲಂಚ್ ಟೈಮ್ ಸಿಗ್ತದಲ್ಲ, ಊಟ ಮಾಡೋಕ್ಕೆ ಸಮಯ ಸಿಗ್ತದಲ್ಲ, ಆ ಊಟ ಮಾಡಿ ಆ ಸಮಯವನ್ನು ಮುಗಿಸ್ಕೊಂಡ ತಕ್ಷಣ ಅಲ್ಪ ಸ್ವಲ್ಪ ಸಮಯ, ಒಂದು 5 ನಿಮಿಷ ಆಗಲಿ, ಒಂದು 10 ನಿಮಿಷ ಆಗಲಿ, ಒಂದು 2 ನಿಮಿಷ ನಿಮಗೆ ಸಮಯ ಸಿಕ್ಕಾಗ ದೇವರ ಸನ್ನಿಧಿಯಲ್ಲಿ ಏನು ಮಾಡಬೇಕು, ಒಂದು ಪ್ರಾರ್ಥನೆ. ಈ ಸ್ಕೂಲ್ ಕಾಲೇಜ್ ಕೆಲಸ ಮುಗಿಸ್ಕೊಂಡು ಬಂದ ತಕ್ಷಣ ಮನೆಗೆ ಒಂದು ಪ್ರಾರ್ಥನೆ. ಮತ್ತು ನೈಟ್ ನೀವು ಮಲಗೋ ಟೈಮ್ನಾಗ ಸಂಪೂರ್ಣವಾಗಿ ದೇವರಿಗೆ ನಿಮ್ಮ ಆತ್ಮ ಪ್ರಾಣ ಶರೀರವೆಲ್ಲ ಒಪ್ಪಿಸ್ಕೋಬೇಕು. ದೇವರೇ, ದಿನವೆಲ್ಲ ಈಗೋ ನಾನು ಲೋಕದಲ್ಲಿ ತಿರುಗಿದ ಮತ್ತು ಏನು ತಿಳಿದು ತಿಳಿದಾಗ ಏನೋ ಪಾಪ ಮಾಡಿರ್ಬೋದು ದೇವರೇ, ಆದರೆ ನಾನು ಕ್ಷಮಿಸು ಎಂಬುದಾಗಿ ಮತ್ತು ಕೂಡ ನಿಮ್ಮ ಆತ್ಮ ಪ್ರಾಣ ಶರೀರ ನೀವು ದೇವರಿಗೆ ಒಪ್ಪಿಸ್ಕೊಡ್ತಕ್ಕಂಥದ್ದಾಗಿರ್ಬೇಕು. ಅದಕ್ಕೆ ಹೇಳ್ತಾರೆ, ನಾವು ಆತ್ಮನಿಂದ ಜೀವಿಸ್ತಿರಲಾಗಿ ಆತ್ಮನನ್ನು ಅನುಸರಿಸಿ ಇರೋಣ. ದೇವರ ಆತ್ಮ ಏನು ತಿಳಿಸ್ತಾನೋ ಅದರ ಅನುಸಾರವಾಗಿ ನೀವು ಫಾಲೋ ಆಗ್ಲಕ್ಕ ನೀವು ಪ್ರಯತ್ನ ಪಡ್ಬೇಕು ಪ್ರಿಯರೇ. ನೀವು ಈ ರೀತಿ ನೀವು ಫಾಲೋ ಆದ್ರಿ ಅಂದ್ರೆ ನಿಮ್ಮ ಜೀವಿತ ನಿಮ್ಮ ಹೃದಯ ಕಟ್ಲಕ್ಕೆ ಅವಕಾಶದ, ನಿಮ್ಮನ್ನು ನೀವು ರಕ್ಷಿಸ್ಕೊಳ್ತೀರಿ. ಇನ್ನೂ ಅನೇಕ ಆತ್ಮಗಳ ರಕ್ಷಣೆಗಾಗಿ ನೀವು ತಗೊಪಡ್ತೀರಿ ಪ್ರಿಯರೇ. ಅದಕ್ಕಾಗಿ ಇಲ್ಲಿ ಮತ್ತೆ ಕೆಳಗೆ ಹೇಳ್ತಾನೆ, ಅಹಂಕಾರಿಗಳು ಒಬ್ಬರನ್ನೊಬ್ಬರು ಕೆಣಕುವವರು, ಒಬ್ಬರ ಮೇಲೊಬ್ಬರು ಮತ್ಸರವುಳ್ಳವರು ಆಗದೇ ಇರೋಣ.
ಅಹಂಕಾರ ಉಳ್ಳವರು ಹೇಗಿರ್ತಾರೋ ಹಾಗೆ ನಾವು ಇರ್ಲಿಕ್ಕೆ ಅವಕಾಶ ಇಲ್ಲ. ಅವ್ರಿಗೆ ನಮಗೆ ವ್ಯತ್ಯಾಸದ, ಅವ್ರು ಮಾಡಿದ ಹಾಗೆ ನಾವು ಮಾಡ್ಲಿಕ್ಕೆ ಅವಕಾಶ ಚಾನ್ಸಸ್ ನಮಗಿಲ್ಲೇ ಇಲ್ಲ. ನಮ್ಗೆ ಯಾವ ದೇವರು ಯಾವ ರೀತಿ ನಡೆಸ್ಲತನ ಆ ರೀತಿ ನಾವು ನಡಿಲಕ್ಕೆ ಪ್ರಯತ್ನ ಪಡ್ಬೇಕು. ಎಷ್ಟೇ ಒಂದು ನೀವು ಒಂದು ಮನೋಭಾವ ಉಳ್ಳವರಾಗಿದ್ದು ಕರ್ತನ ಸನ್ನಿಧಿನ ಆಶ್ರಯಿಸ್ತು ಆತನ ಚಿತ್ತಂತೆ ನೀವು ನಡಿಲಕ್ಕೆ ಪ್ರಯತ್ನ ಪಟ್ಟರೆ ಅಂದ್ರೆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಮ ನಡೆಸ್ತಕ್ಕಂಥನಾಗಿರ್ತಾನೆ ಪ್ರಿಯರೇ. ಅದಕ್ಕೆ ನೋಡ್ರಿ, ಗಲಾತ್ಯದವರಿಗೆ 3ನೇ ಅಧ್ಯಾಯ 23ನೇ ವಚನ.
ಕ್ರಿಸ್ತ ನಂಬಿಕೆಯ ಕಾಲ
ಕ್ರಿಸ್ತ ನಂಬಿಕೆಯ ಕಾಲ ಬರುವುದಕ್ಕೆ ಮೊದಲು ನಾವು ಮುಂದಕ್ಕೆ
ಬರುವುದಕ್ಕೆ ಮೊದಲು ನಾವು ಮುಂದಕ್ಕೆ ಪ್ರಕಟವಾಗಬೇಕಾಗಿದ್ದ
ಪ್ರಕಟವಾಗಬೇಕಾಗಿದ್ದ ಆ ನಂಬಿಕೆಗೆ ವಶವಾಗುವುದಕ್ಕಾಗಿ ಧರ್ಮಶಾಸ್ತ್ರದ ಕೈ ಕೆಳಗೆ ಕಾವಲಲ್ಲಿ ಮುಚ್ಚಲ್ಪಟ್ಟಿದ್ದೆವು.
ಆ ನಂಬಿಕೆಗೆ ವಶವಾಗುವುದಕ್ಕಾಗಿ ಧರ್ಮಶಾಸ್ತ್ರದ ಕೈಕೆಳಗೆ ಕಾವಲಲ್ಲಿ ಮುಚ್ಚಲ್ಪಟ್ಟಿದ್ದೆವು.
ಯಾವಾಗ? ದೀಕ್ಷಾಸ್ನಾನ ನೀವು ತೆಗೆದುಕೊಳ್ಳೋಕ್ಕಿಂತ ಮುಂಚಿತವಾಗಿ ನೀವು ಧರ್ಮಶಾಸ್ತ್ರದಲ್ಲಿ ನೀವು ಕಾವಲಾಗಿದ್ದೀರಿ. ಅಬ್ರಹಾಮನು ಧರ್ಮಶಾಸ್ತ್ರದ ಅನುಸಾರವಾಗಿ ನಂಬಿಕೆ ಉಳ್ಳವನಾಗಿದ್ದನು. ಅವನ ನಂಬಿಕೆ ನೋಡಿ ದೇವರು ಅವನಿಗೆ ನೀತಿವಂತನೆಂಬುದಾಗಿ ದೇವರು ಮಾರ್ಪಡಿಸನು. ಧರ್ಮಶಾಸ್ತ್ರ ನಮ್ಮನ್ನು ಕಾಯ್ದಿದೆ ಸ್ಪಷ್ಟವಾಗಿ. ಈಗ ನೀವು ದೀಕ್ಷಾಸ್ನಾನ ತೆಗೆದುಕೊಂಡಿಲ್ಲ ಆದರೆ ಎಲ್ಲಿವರೆಗೆ ಆತ್ಮಿಕವಾಗಿ ಬೆಳೆದಿರಿ, ಅದ್ಭುತವಾಗಿ ಬೆಳೆದಿರಿ. ಕೆಲವೊಬ್ಬರು ಪಾಪ ಮಾಡಿಲ್ಲೇನೋ, ಕೆಲವೊಬ್ಬರು ಏನೋ ಯಾವುದು ವಂಚಿಸಕ್ಕೆ ಒಳಗಾಗಲೇನೋ, ಕೆಲವೊಬ್ಬರು ಮೀಸಲಾಗಿರ್ತಕ್ಕಂಥ ವ್ಯಕ್ತಿಗಳಾಗಿ ದೇವರು ನನ್ನ ದೇವರನ್ನ ಎಂಬುದಾಗಿ ನೀವು ತಿಳ್ಕೊಂಡು ಅದ್ಭುತವಾಗಿ ನೀವು ನಡೆದಿರೇನೋ. ಇಲ್ಲಿವರೆಗೆ ನಿಮ್ಮ ಧರ್ಮಶಾಸ್ತ್ರ ಕಾಯ್ದದು. ನೀವೇನು ಯಾವ ಸ್ಥಿತಿಯಲ್ಲೂ ಕೂಡ ನಿಮ್ಮ ಧರ್ಮಶಾಸ್ತ್ರ ಕಾಯ್ದದ. ಒಳ್ಳೆಯದಾಗಿದ್ದು ಧರ್ಮಶಾಸ್ತ್ರ ಕಾಯ್ದದ, ಕೆಟ್ಟವರಿದ್ದು ಕೂಡ ನಿಮ್ಮ ಧರ್ಮಶಾಸ್ತ್ರ ಕಾಯ್ದದ. ಇವಾಗ ನೀವು ಕ್ರಿಸ್ತ ನಂಬಿಕೆ ಕಾಲ ಬಂದಿರುವಾಗ ಆ ಧರ್ಮಶಾಸ್ತ್ರ ಕೆಳಗೆ ನೀವು ಮುಚ್ಚಲ್ಪಟ್ಟಿದವರಿಲ್ಲ. ಅದರ ಅನುಸಾರ ನಡೀತಕ್ಕ ನಿಮ್ಗೆ ಅವಕಾಶ ಚಾನ್ಸಸ್ ಇಲ್ಲೇ ಇಲ್ಲ. ನಂಬಿಕೆ ಕಾಲ ಬಂದಿರುವಾಗ ನೀವಿನ್ನ ಧರ್ಮಶಾಸ್ತ್ರ ಕೈ ಕೆಳಗೆ ನೀವು ಇರ್ತಕ್ಕಂಥವ್ರಾಗಿಲ್ಲ. ಒಂದು ಎಕ್ಸಾಂಪಲ್ ಆಗಿ ನಿಮ್ಗೆ ಮಾತಾಡ್ತೇನೆ. ಈಗ ಕೆಲವೊಬ್ಬರು ಯಾ ಸ್ಕೂಲ್ನಲ್ಲಿ ಓದಿರೋ ಅದೇ ಸ್ಕೂಲ್ನಲ್ಲಿ ಟೀಚರ್ ಜಾಬ್ ಮಾಡ್ತಕ್ಕಂಥವ್ರಾಗಿದ್ದೀರಿ. ಕೆಲವೊಬ್ಬರಿಗೆ ಆ ಉದ್ಯೋಗ ಅದ. ಕೆಲವೊಬ್ಬರು ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡತ್ತೀರಿ ಅದೇ ಒಂದು ಕಂಪನಿ ಸಪ್ರೇಟಾಗಿ ನಿಮ್ಗೆ ಹಚ್ಕೊಳ್ಳುವಂಥ ಶಕ್ತಿ, ಕೆಪಾಸಿಟಿ ದೇವ್ರು ನಿಮ್ಗೆ ಕೊಟ್ಟನ. ಆ ಕಂಪನಿ ಕೈ ಕೆಳಗಿಲ್ಲ. ಆ ಸ್ಕೂಲ್ನಲ್ಲಿ, ಆ ಕಾಲೇಜಿನಲ್ಲಿ ಓದಿರಿ, ಆ ಸ್ಕೂಲ್ ಕಾಲೇಜ್ ನೀವು ಕೈ ಕೆಳಗಿಲ್ಲ. ನೀವು ಸ್ವಂತಾಗಿ ವ್ಯಕ್ತಿತ್ವವಾಗಿದ್ದು ನಾಲ್ಕು ಜನ ನೀವು ಕಲಿಸ್ತಕ್ಕಂಥವ್ರಾಗಿದ್ದೀರಿ. Hallelujah, hallelujah. ಒಂದು ವ್ಯಾಪಾರ ಬಿಸ್ನೆಸ್ ವ್ಯಾಪಾರಸ್ಥ ಮಾಡ್ತಕ್ಕಂಥವ್ರು ಆ ವ್ಯಾಪಾರ ಬಿಸ್ನೆಸ್ನಲ್ಲಿ ಇದ್ದಿದ್ದೀರಿ, ಆದರೆ ಅದ್ರ ಕೈ ಕೆಳಗಿಲ್ಲ ನೀವು. ಅದರಿಂದ ಬೇರೆ ಆಗಿ ಸ್ವಂತವಾಗಿ ನೀವು ನಿವಸಿಸ್ತಕ್ಕಂಥವ್ರು, ಸ್ವಂತಾಗಿ ನೀವು ಜೀವಿಸ್ತಕ್ಕಂಥವ್ರಾಗಿದ್ದೀರಿ. ದೇವರು ಶಕ್ತಿ ಕೂಡ, ದೇವರ ಅನುಸರವನ್ನು ನಡೀತಕ್ಕಂಥವ್ರು ಕೂಡ ಇದೆ. ಯಾಕಂದರೆ ಸ್ವಂತವಾಗಿ ಜೀವಿಸ್ತಕ್ಕಂಥವ್ರು ಇನ್ನು ಧರ್ಮಶಾಸ್ತ್ರ ಕೈ ಕೆಳಗಿಲ್ಲಕ್ಕೆ ಅವಕಾಶ ಇಲ್ಲ. ಆತನಲ್ಲಿ ನಾವು ನಂಬಿಕೆ ಉಳ್ಳವರಾಗಿ ನೀತಿವಂತರಾಗಿ ಜೀವಿಸುವಾಗ ಆತ ನಮ್ಮನ್ನು ಕೈ ತಕ್ಕಂತನಾಗಿರ್ತಾನೆ ಪ್ರೇರೆ. 27ನೇ ವಚನ,
ಹೇಗೆಂದರೆ ಕ್ರಿಸ್ತನಲ್ಲಿ ಸೇರುವುದಕ್ಕೆ ದೀಕ್ಷಾಸ್ನಾನ ಮಾಡಿಸಿಕೊಂಡಿರುವ ನೀವೆಲ್ಲರೂ ಕ್ರಿಸ್ತನನ್ನು ಧರಿಸಿಕೊಂಡಿರಿ.
ಹೇಗೆಂದರೆ ಕ್ರಿಸ್ತನಲ್ಲಿ ಸೇರುವುದಕ್ಕೆ ದೀಕ್ಷಾಸ್ನಾನ ಮಾಡಿಸಿಕೊಂಡಿರುವ ನೀವೆಲ್ಲರೂ ಕ್ರಿಸ್ತನನ್ನು ಧರಿಸಿಕೊಂಡಿರಿ. ಯಾರಿಗೆ? ಕ್ರಿಸ್ತನನ್ನು ನೀವು ಧರಿಸಿಕೊಂಡಿದ್ದೀರಿ. ಯಾಕಂದರೆ ಯೇಸು ಸ್ವಾಮಿಯಲ್ಲಿ ಸೇರುವುದಕ್ಕಾಗಿ ನೀವು ನೀರಿನ ಮುಳುಗಿ ದೀಕ್ಷಾಸ್ನಾನ ತೆಗೆದುಕೊಂಡಿದ್ದೀರಿ. ಆ ದೀಕ್ಷಾಸ್ನಾನದ ಆಧಾರವಾಗಿ ನಿಮಗೊಂದು ಪ್ರೂಫ್ ಅದ, ನೀವು ಯೇಸು ಸ್ವಾಮಿ ಬಳಿ ಇವತ್ತೇನು ಮಾಡಿರಿ, ನೀವು ಸೇರಿಕೊಂಡಿದ್ದೀರಿ. ಯೇಸು ಸ್ವಾಮಿ ಬಳಿ ಇರ್ತಕ್ಕಂಥ ವ್ಯಕ್ತಿ ಯಾರು ಹಿಂತಿರುಗಿ ಹೋಗ್ಲಿಕ್ಕೆ ಅವಕಾಶ ಚಾನ್ಸಸ್ ಇಲ್ಲೇ ಇಲ್ಲ. ಬಿದ್ದು ಹೋದರೂ ಕೂಡ ಯೇಸು ಸ್ವಾಮಿ ಏನು ಮಾಡ್ತಾನೆ, ಕೈ ಹಿಡಿದು ಮತ್ತೆ ನೀವು ಮೇಲಕ್ಕೆ ಎಬ್ಬಿಸ್ತಾನೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಕಾರ್ಯ ಇರ್ತಾವೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಸಮಸ್ಯೆಗಳು ನಿಮ್ಮ ಮೇಲೆ ಬಂದಿರ್ತಾವೆ. ಈ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿರತಕ್ಕಂಥ ಎಲ್ಲ ಸಮಸ್ಯೆಗಳು ಮಾಡ್ತಿದ್ದೇವರು ಪರಿಹಾರ ಮಾಡಿ.